ಮೈಸೂರಿನಲ್ಲಿ ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟ ಸಂಭವಿಸಿದೆ. ಮೈಸೂರು ಅರಮನೆಯ ಬಳಿ ಸ್ಫೋಟದ ಬಗ್ಗೆ ಈಗ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಉತ್ತರ ಪ್ರದೇಶ ಮೂಲದ 40 ವರ್ಷದ ಸಲೀಂ ದುರ್ಮರಣ ಹೊಂದಿದ್ದಾರೆ. ಸಲೀಂಗೆ ಹೀಲಿಯಂ ಹೇಗೆ ಸಿಕ್ತು ಅನ್ನುವಂತಹ ಅನುಮಾನ ಈಗ ವ್ಯಕ್ತವಾಗ್ತಾ ಇದೆ. ಸ್ಥಳದಲ್ಲೇ ಓರ್ವ ಸಾವನ್ನಪ್ಪಿದ್ದಾನೆ, ನಾಲ್ವರಿಗೆ ಗಂಭೀರವಾಗಿ ಗಾಯವಾಗಿದೆ. ಮೈಸೂರು ಅರಮನೆಯ ಮುಂಭಾಗದಲ್ಲಿ ರಾತ್ರಿ ನಡೆದಿರುವಂತಹ ಘಟನೆ ಇದು. ನಗರದ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟವಾಗಿದ್ದು, ಮೈಸೂರು ಅರಮನೆ ಬಳಿಯ ಸ್ಫೋಟದ ಬಗ್ಗೆ ಸದ್ಯ ಅನುಮಾನಗಳು ಮೂಡ್ತಾ ಇದೆ. ಮೈಸೂರು ಅರಮನೆ ಬಳಿ ನಡೆದ ಹೀಲಿಯಂ ಸಿಲಿಂಡರ್ ಸ್ಫೋಟ ಪ್ರಕರಣ ರಾಜ್ಯವನ್ನ ಬೆಚ್ಚಿ ಬೀಳಿಸಿದೆ. ಇನ್ನು ಜಾತ್ರೆ ಉತ್ಸವದ ಸಂದರ್ಭಗಳಲ್ಲಿ ಈ ರೀತಿ ಬಲೂನ್ ಮಾರಾಟವನ್ನ ಮಾಡುವಂಥದ್ದು ಸಾಮಾನ್ಯ. ಅದೇ ರೀತಿಯಾಗಿ ಹೀಲಿಯಂ ಬಲೂನ್ ಸಿಲಿಂಡರ್ ಮೈಸೂರಿನಲ್ಲಿ ಸ್ಫೋಟಗೊಂಡು ಓರ್ವ ಸ್ಥಳದಲ್ಲಿ ಮೃತಪಟ್ಟರೆ 4 ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬಲೂನ್ ಮಾರ್ತಾ ಇದ್ದಂತಹ ವ್ಯಕ್ತಿ 40 ವರ್ಷ, ಆತ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಇನ್ನು ರಜಾ ದಿನವಾಗಿರೋದ್ರಿಂದ ಕ್ರಿಸ್ಮಸ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಪ್ರವಾಸಕ್ಕೆ ಅಂತ ಹೇಳಿ ಮೈಸೂರಿಗೆ ಆಗಮಿಸಿದ್ರು. ಹಾಗಾಗಿ ಅಂಥವರಲ್ಲಿ ಕೆಲವರಿಗೆ ಅಂದ್ರೆ 4 ಜನರಿಗೆ ಗಂಭೀರವಾಗಿ ಗಾಯವಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇನ್ನು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಮೈಸೂರಿನ ಕೆಆರ್ ಆಸ್ಪತ್ರೆಯ ತುರ್ತು ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. Mysuru police commissioner Seema Latkar, DCP Sundarraj KR ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಆದ್ರೆ ಈಗ ಸಲೀಂಗೆ ಆ ಹೀಲಿಯಂ ಹೇಗೆ ಸಿಕ್ತು ಅನ್ನುವಂತಹ ಅನುಮಾನ ಶುರುವಾಗಿದೆ. ಮೈಸೂರು ಅರಮನೆಯ ಮುಂಭಾಗದಲ್ಲಿ ನಡೆದಿರುವಂತಹ ಘಟನೆ ಇದು. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಅದೇ ಸ್ಥಳದಲ್ಲಿ ನಿನ್ನೆ ಸ್ಫೋಟ ಸಂಭವಿಸಿದೆ. ನಗರದ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಸಲೀಂಗೆ ಹೀಲಿಯಂ ಹೇಗೆ ಸಿಕ್ತು ಬಲೂನ್ ಮಾರ್ತಾ ಇದ್ದವರಿಗೆ ಅನ್ನುವಂತಹ ಅನುಮಾನ ಈಗ ವ್ಯಕ್ತವಾಗ್ತಾ ಇದೆ. ಅದೇನ ಕಾರಣ ಅಥವಾ ಬೇರೆ ಯಾವುದಾದ್ರೂ ಕಾರಣ ಇದೆಯಾ ಅನ್ನೋದಾಗಿ ಸದ್ಯ ತೀವ್ರವಾದಂತಹ ತನಿಖೆಯೂ ಕೂಡ ನಡೀತಾ ಇದೆ. ಬಲೂನ್ಗಳಿಗೆ ಹೀಲಿಯಂ ತುಂಬುವಾಗ ನಡೆದಿರುವಂತಹ ಸಿಲಿಂಡರ್ ಸ್ಫೋಟ ಅಂತ ಹೇಳಲಾಗ್ತಾ ಇದೆ. ಇನ್ನು ಗಾಯಗೊಂಡವರ ಪೈಕಿಯೂ ಕೂಡ ಬಹಳ ಗಂಭೀರ ಸ್ಥಿತಿಯಲ್ಲಿದ್ದಾರೆ. ರಾಣೆಬೆನ್ನೂರಿನ 34 ವರ್ಷದ ಕೊಟ್ರೇಶ್ ಎರಡು ಕಾಲಿಗೂ ಕೂಡ ಇವರಿಗೆ ಗಾಯವಾಗಿದೆ. ಕೊಟ್ರೇಶ್ ಕುಟುಂಬ ಪ್ರವಾಸಕ್ಕೆ ಅಂತ ಹೇಳಿ ಬೆಂಗಳೂರಿನಿಂದ ಮೈಸೂರಿಗೆ ಹೋಗಿರ್ತಾರೆ. ಈ ವೇಳೆ ಈ ಒಂದು ದುರಂತ ನಡೆದಿದೆ ಅಂತ ಹೇಳಿ ಕೊಟ್ರೇಶ್ ಪತ್ನಿಯು ಕೂಡ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ 4 ಜನರಿಗೆ ಗಂಭೀರ ಗಾಯವಾಗಿದೆ.
ಮೈಸೂರಿಗೆ ಇದೇ ಫಸ್ಟ್ ಬಂದಿದ್ದು?
ಹಿಂದೆಲ್ಲ ಬಂದಿದ್ದೀವಿ, ಇವತ್ತು ಬಂದಿದ್ವಿ ನಾವು ಊರಿಂದ.
ಇದು ಕ್ರಿಸ್ಮಸ್ ರಜೆ ಇತ್ತು ಅಂತ ಬಂದಿದ್ದ.
ಹಾಲಿಡೇಸ್ ಇತ್ತಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ವಿ ಫ್ಯಾಮಿಲಿ. ಇಲ್ಲ, ಅದು ಹೀಲಿಯಮ್ದು ಗ್ಯಾಸ್ ಟ್ಯಾಂಕ್ ಇದೆಯಲ್ಲ, ಅದು ಬ್ಲಾಸ್ಟ್ ಆಗಿ ಅದ್ರದ್ದು ಇಂಪ್ಯಾಕ್ಟಿಂದ ಎಲ್ರಿಗೂ ಇಂಜುರೀಸ್ ಆಗಿದೆ, ಒಂದಿಷ್ಟು ಡೆತ್ ಆಗಿದೆ. ನನಗೂ ಇಂಜುರಿ ಆಗಿದೆ.
ನಿಮಗೆ
ಅದು
ನೀವು ಎಷ್ಟೊತ್ತಿಗೆ ಬಂದಿದ್ದು ಸರ್ ಮೈಸೂರಿಗೆ?
ನಾನು ಆಗ್ತಾನೆ ಬಂದಿದ್ದೆ, ಒಂದು ಅರ್ಧ ಗಂಟೆ ಆಗಿದ್ದು ಬಂದು ಸೀದಾ ಅರಮನೆ ಹತ್ರ ಬಂದಿದ್ದೆ. ನೋಡೋಣ, ಮಕ್ಕಳು ಕರ್ಕೊಂಡು ಬಂದಿದ್ದೆ.
ಆ ಟೈಮಲ್ಲಿ ಆಗಿದೆ.
ಏಕಾಏಕಿ ಇದಾಯ್ತು.
ಹಾಂ, ನಾನು ಬಲೂನ್ ತೊಗೊಂಡಿದ್ದೆ ಅಲ್ಲೇ.
ಅಲ್ಲೇ ಬಲೂನ್ ತಗೊಂಡ್ರಾ?
ಮಗಳಿಗೆ ತೊಗೊಂಡು ಈ ಕಡೆ ಬಂದೆ, ಸ್ವಲ್ಪ ಒಂದು 10 ಅಡಿ ಮುಂದೆ ಬಂದೆ ನಾನು. ಅಲ್ಲೇ ಇದ್ದಿದ್ರೆ ನನಗೂ ಅದೇ ಥರ. ಏನು ನಮಗೇನು ಆ ಥರ ಮೇಜರ್ ಏನಾಗಿಲ್ಲ, ಕಾಲಿಗೆ ಏಟಾಗಿದೆ ಬಿಟ್ಟರೆ ಏನಾಗಿಲ್ಲ.
ಬೇರೆಯವ್ರಿಗೆ ಸರ್?
ಬೇರೆಯವ್ರಿಗೆ ಆಗಿದೆ ಸರ್, ಸ್ಪಾಟಲ್ಲಿ ಒಂದು ಇಬ್ಬರು ಮೂರು ಜನ ಹೋಗಿದ್ದಾರೆ. ಒಬ್ಬರಿಗೆ ಮೇಜರ್ ಇಂಜುರಿ ಏನೋ ಆಗಿದೆ. ಬೇರೆ ಏನಿಲ್ಲ ಸರ್, ಅದೇ ಅದರಿಂದನೇ ಆಗಿದೆ ಮೇಜರ್ಲಿ. ಅದು ಗ್ಯಾಸ್ ಇದಾಗಿದೆ, ಬ್ಲಾಸ್ಟ್ ಆಗಿದೆ ಟ್ಯಾಂಕ್ ಹೀಲಿಯಂ.
ಮೈಸೂರಿಗೆ ಇದೇ ಫಸ್ಟ್ ಬಂದಿದ್ದು?
ಹಿಂದೆಲ್ಲ ಬಂದಿದ್ದೀವಿ, ಇವತ್ತು ಬಂದಿದ್ವಿ ನಾವು ಊರಿಂದ.
ಇದು ಕ್ರಿಸ್ಮಸ್ ರಜೆ ಇತ್ತು ಅಂತ ಬಂದಿದ್ದ?
ಹಾಲಿಡೇಸ್ ಇತ್ತಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ವಿ ಫ್ಯಾಮಿಲಿ ಎಲ್ಲ. ಅದು ಹೀಲಿಯಮ್ದು ಗ್ಯಾಸ್ ಟ್ಯಾಂಕ್ ಇದೆಯಲ್ಲ, ಅದು ಬ್ಲಾಸ್ಟ್ ಆಗಿ ಅದ್ರದ್ದು ಇಂಪ್ಯಾಕ್ಟಿಂದ ಎಲ್ರಿಗೂ ಇಂಜುರೀಸ್ ಆಗಿದೆ, ಒಂದಿಷ್ಟು ಡೆತ್ ಆಗಿದೆ. ನನಗೂ ಇಂಜುರಿ ಆಗಿದೆ ಅದು.
ನಿಮಗೆ? ನೀವು ಎಷ್ಟೊತ್ತಿಗೆ ಬಂದಿದೆ ಸರ್ ಮೈಸೂರಿಗೆ?
ನಾನು ಆಗ್ತಾನೆ ಬಂದಿದ್ದೆ, ಒಂದು ಅರ್ಧ ಗಂಟೆ ಆಗಿದ್ದು ಬಂದು ಸೀದಾ ಅರಮನೆ ಹತ್ರ ಬಂದಿದ್ದೆ. ನೋಡೋಣ, ಮಕ್ಕಳು ಕರ್ಕೊಂಡು ಬಂದಿದ್ದೆ. ಆ ಟೈಮಲ್ಲೇ ಆಗಿದೆ.
ಏಕಾಏಕಿ ಇದಾಯ್ತು.
ಹಾಂ, ನಾನು ಬಲೂನ್ ತೊಗೊಂಡಿದ್ದೆ ಅಲ್ಲೇ ಮಗಳಿಗೆ.
ಅಲ್ಲೇ ಬಲೂನ್ ತಗೊಂಡ್ರಾ?
ತೊಗೊಂಡು ಈ ಕಡೆ ಬಂದೆ, ಸ್ವಲ್ಪ ಒಂದು 10 ಅಡಿ ಮುಂದೆ ಬಂದೆ ನಾನು. ಅಲ್ಲೇ ಇದ್ದಿದ್ರೆ ನನಗೂ ಅದೇ ಥರ. ಏನು ನಮಗೇನು ಆ ಥರ ಮೇಜರ್ ಏನಾಗಿಲ್ಲ, ಕಾಲಿಗೆ ಏಟಾಗಿದೆ ಬಿಟ್ಟರೆ ಏನಾಗಿಲ್ಲ.
ಬೇರೆಯವ್ರಿಗೆ ಸರ್?
ಬೇರೆಯವ್ರಿಗೆ ಆಗಿದೆ ಸರ್, ಸ್ಪಾಟಲ್ಲಿ ಒಂದು ಇಬ್ಬರು ಮೂರು ಜನ ಹೋಗಿದ್ದಾರೆ. ಒಬ್ಬರಿಗೆ ಮೇಜರ್ ಇಂಜುರಿ ಏನೋ ಆಗಿದೆ. ಬೇರೆ ಏನಿಲ್ಲ ಸರ್, ಅದೇ ಅದರಿಂದನೇ ಆಗಿದೆ ಮೇಜರ್ಲಿ. ಅದು ಗ್ಯಾಸ್ ಇದಾಗಿದೆ, ಬ್ಲಾಸ್ಟ್ ಆಗಿದೆ ಟ್ಯಾಂಕ್ ಹೀಲಿಯಂ.
ಮೈಸೂರಿಗೆ ಇದೇ ಫಸ್ಟ್ ಬಂದಿದ್ದು?
ಹಿಂದೆಲ್ಲ ಬಂದಿದ್ದೀವಿ, ಇವತ್ತು ಬಂದಿದ್ವಿ ನಾವು ಊರಿಂದ.
ಇದು ಕ್ರಿಸ್ಮಸ್ ರಜೆ ಇತ್ತು ಅಂತ ಬಂದಿದ್ದ?
ಹಾಲಿಡೇಸ್ ಇತ್ತಲ್ಲ, ಮಕ್ಕಳನ್ನೆಲ್ಲ.
ಇನ್ನು ಮೈಸೂರಿನಲ್ಲಿ ಹೀಲಿಯಂ ಸಿಲಿಂಡರ್ ಸ್ಫೋಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಬಲೂನು ಮಾರ್ತಾ ಇದ್ದವನು ಲಕ್ನೋ ಮೂಲದವನು, ಹೀಲಿಯಂ ಆತನಿಗೆ ಹೇಗೆ ಸಿಕ್ತು ಅನ್ನೋದ್ರ ಬಗ್ಗೆ ವರದಿಯನ್ನ ಕೇಳಿದ್ದೇನೆ. ಸಾರ್ವಜನಿಕ ಸ್ಥಳದಲ್ಲಿ ಸಿಲಿಂಡರ್ ಬಳಕೆ ಮಾಡುವಂಥದ್ದು ಸರಿಯಲ್ಲ, ಈ ಕುರಿತು ಪ್ರವಾಸ ಇಲಾಖೆಯ ಸಹಾಯವೂ ಕೂಡ ಅಗತ್ಯವಾಗುತ್ತೆ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಹೀಲಿಯಂ ಆತನ ಕೈಗೆ ಹೇಗೆ ಸಿಕ್ತು ಅನ್ನೋದ್ರ ಬಗ್ಗೆ ರಿಪೋರ್ಟ್ ಅನ್ನ ಕೇಳಿದ್ದಾರೆ. ಹೀಲಿಯಂ ಇಟ್ಕೊಂಡಿದ್ದ ಅಂತ ಹೇಳಿ ವಿಚಾರ ಇದೆ, ಹೀಲಿಯಂ ಸಿಲಿಂಡರ್ ಇಟ್ಕೊಂಡಿದ್ದ ಅಂತ ಹೇಳಿ ಲಕ್ನೋ ಮೂಲದವನು. ಹಾಗಾಗಿ ಇದು ಯಾವ ರೀತಿ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಅನ್ನೋದಾಗಿಯೂ ಕೂಡ ಸದ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಿಪೋರ್ಟ್ ಅನ್ನ ಕೇಳಿದ್ದಾರೆ. ಇಲಾಖೆಯ ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದೇನೆ. ಅಲ್ಲಿ ಟೂರಿಸ್ಟ್ಗಳು ಬರ್ತಾರೆ, ಯಾವ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳಬೇಕು, ಟೂರಿಸಂ ಇಲಾಖೆಯ ಸಪೋರ್ಟ್ ಅನ್ನ ತೆಗೆದುಕೊಳ್ಬೇಕು ಅನ್ನೋದಾಗಿಯೂ ಕೂಡ ಸೂಚನೆ ಕೊಟ್ಟಿದ್ದಾರೆ.
ಮೈಸೂರಿನಲ್ಲಿ ಅರಮನೆ ದ್ವಾರದ ಮುಂಭಾಗದಲ್ಲಿ ಒಬ್ಬ ವ್ಯಕ್ತಿ ಬಲೂನ್ಗಳನ್ನು ಮಾರ್ತಾ ಇದ್ದಂಥವನು, ಅವನು ಹೀಲಿಯಮ್ಮನ್ನ ಇದ್ದಂಥ ಒಂದು ಸಿಲಿಂಡರ್ನ ಇಟ್ಕೊಂಡಿದ್ದ ಅಂತ ಹೇಳಿ ಆ ಹೀಲಿಯಂನಿಂದ ಬಲೂನ್ಗಳಿಗೆಲ್ಲ ಫಿಲಪ್ ಮಾಡಿ ಮಾರಾಟ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಆ ಸಿಲಿಂಡರು ಬರ್ಸ್ಟಾಗಿ ಅವನು ತೀರ್ಕೊಂಡಿದ್ದಾನೆ. ಅವನು ಲಕ್ನೋ ಮೂಲದವನು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತು ಇದು ಯಾವ ರೀತಿ ಆಗಿದೆ ಅನ್ನೋದನ್ನ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡಿ ರಿಪೋರ್ಟನ್ನು ಕೊಡಬೇಕು ಅಂತ ಹೇಳಿ ನಾನು ಹೇಳಿದ್ದೇನೆ. ಹಿಂದೆ ಇದೇ ರೀತಿ ಹೀಲಿಯಂ ಮಾರ್ತಾ ಇದ್ದಂಥ, ಇದು ಬಲೂನನ್ನು ಮಾರ್ತಾ ಇದ್ದಂಥ ಒಬ್ಬ ಹೆಣ್ಮಗಳ ಮೇಲೆ ಅತ್ಯಾಚಾರ ಆಗಿತ್ತು ಅಂತಕ್ಕಂಥದ್ದು ಕೂಡ ನಮಗೆ ಜ್ಞಾಪಕಕ್ಕೆ ಬರುತ್ತೆ. ಹಾಗಾಗಿ ಆ ಭಾಗದಲ್ಲಿ ಈ ರೀತಿ ಮಾರಾಟ ಮಾಡ್ತಕ್ಕಂಥವ್ರು, ಸಣ್ಣ ಪುಟ್ಟ ವಸ್ತುಗಳನ್ನು ಮಾರಾಟ ಮಾಡೋರಿಗೆ ಯಾವುದೇ ರೆಗ್ಯುಲೇಷನ್ನು ಕೂಡ ಇಲ್ಲದೇ ಇರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದಕ್ಕೆ ನಾನು ನಮ್ಮ ಇಲಾಖೆಯವರಿಗೆ ಸೂಚನೆ ಕೊಟ್ಟಿದ್ದೇನೆ, ಈ ರೀತಿ ಅಲ್ಲಿ ಏನು ಟೂರಿಸ್ಟ್ಗಳು ಬರ್ತಾರೆ ಅಂಥ ಸಂದರ್ಭದಲ್ಲಿ ಹೇಗೆ ರೆಗ್ಯುಲೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕ್ರಮ ತಗೋಬೇಕು. ಮೈಸೂರಿನಲ್ಲಿ ಅರಮನೆ ದ್ವಾರದ ಮುಂಭಾಗದಲ್ಲಿ ಒಬ್ಬ ವ್ಯಕ್ತಿ ಬಲೂನ್ಗಳನ್ನು ಮಾರ್ತಾ ಇದ್ದಂಥವನು.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಸುರೇಶ್ ದೂರವಾಣಿ ಸಂಪರ್ಕದಲ್ಲಿ. ಸುರೇಶ್, ಮೈಸೂರಿನಲ್ಲಿ ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟ ಸಂಭವಿಸಿದೆ. ಹೇಗೆ ಈ ಒಂದು ಸ್ಫೋಟ ಸಂಭವಿಸಿತು, ಸ್ಫೋಟಕ್ಕೆ ಕಾರಣ ಏನು ಅಂತ ಹೇಳಿ ತಿಳಿದು ಬಂದಿದೆಯಾ? ಜೊತೆಗೆ ಈಗಾಗಲೇ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ರಿಪೋರ್ಟ್ ಅನ್ನು ಕೇಳಿದ್ದಾರೆ. ಏನಿದೆ ಹೆಚ್ಚಿನ ಮಾಹಿತಿ?
ಖಂಡಿತವಾಗ್ಲೂ ದಿವ್ಯಾ, ಅಂದ್ರೆ ನಿನ್ನೆ ಸರಿಸುಮಾರು 8:30ರಲ್ಲಿ ಈ ಒಂದು ಘಟನೆ ಆಗಿರುವಂತದ್ದು. ಅರಮನೆಯ ಒಂದು ಜಯಮಾರ್ತಾಂಡ ದ್ವಾರದ ಒಂದು ಮುಂಭಾಗದ ಒಂದು ಮುಖ್ಯ ರಸ್ತೆಯಲ್ಲಿ ಒಂದು ಘಟನೆ ಆಗಿರುವಂತದ್ದು. ಅಂದ್ರೆ ಸಲೀಂ ಅನ್ನೋ ವ್ಯಕ್ತಿ ಏನಿರ್ತಾನೆ, 40 ವರ್ಷದ ಸಲೀಂ, ಆತ ಉತ್ತರ ಪ್ರದೇಶದ ವ್ಯಕ್ತಿ ಅಂತೇಳಿ ಈಗಾಗಲೇ ಗೊತ್ತಾಗಿರುವಂತದ್ದು. ಆತ ಇಲ್ಲಿಗೆ ವ್ಯಾಪಾರಕ್ಕಾಗಿ ಬಂದಿರುವಂತದ್ದು. ಆದ್ರೆ ಹೀಲಿಯಂನ ಒಂದು ಗ್ಯಾಸ್ ಸಿಲಿಂಡರ್ ಇರುತ್ತೆ, ಅದಕ್ಕೆ ಹೀಲಿಯಂನ ಒಂದು ಇನ್ಸ್ಟಾಲ್ ಮಾಡುವಂತ ಒಂದು ಸಂದರ್ಭ ಏನ್ ಬರುತ್ತೆ, ಆ ಸಂದರ್ಭದಲ್ಲಿ ಆ ಒಂದು ರಸ್ತೆಯಿಂದ ಪಾಸ್ ಆಗುವಂತ ಸಂದರ್ಭದಲ್ಲಿ ಏಕಾಏಕಿ ಅದು ಬ್ಲಾಸ್ಟ್ ಆಗಿರುವಂತದ್ದು. ಆ ಸಂದರ್ಭದಲ್ಲಿ 5 ಮಂದಿಗೆ ಈಗಾಗಲೇ ಗಾಯಗಳಾಗಿರುವಂತದ್ದು. ಅದರಲ್ಲಿ ಲಕ್ಷ್ಮಿ ಅನ್ನೋರ್ಗೆ ಸಾಕಷ್ಟು ಮೇಜರ್ ಇಂಜುರಿಗಳು ಕೂಡ ಆಗಿರುವಂತದ್ದು. ಅವರನ್ನ ಮೈಸೂರಿನ ಖಾಸಗಿ ಆಸ್ಪತ್ರೆಗೂ ಕೂಡ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಇನ್ನು ಉಳಿದ 4 ಮಂದಿಗೆ ಮೈಸೂರಿನ ಕೆಆರ್ ಆಸ್ಪತ್ರೆಯಲ್ಲೂ ಕೂಡ ಈಗಾಗಲೇ ಚಿಕಿತ್ಸೆಯನ್ನ ಕೊಡಿಸಿರುವಂತದ್ದು. ಇದರ ಜೊತೆಗೆ ಇವತ್ತು ಎಸ್ ಸಿ ಮಹದೇವಪ್ಪ ಅವರು ಸೇರಿದಂತೆ ಹಲವರು ಕೂಡ ಗಾಯಾಳುಗಳ ಒಂದು ವಿಚಾರಣೆಯನ್ನು ಅಂದ್ರೆ ಅವರ ಆರೋಗ್ಯ ವಿಚಾರಿಸೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಇದರ ಜೊತೆಗೆ ಪರಮೇಶ್ವರ್ ಅವರು ಕೂಡ ಈ ಒಂದು ಘಟನೆಯ ಬಗ್ಗೆ ಮೈಸೂರು ಪೊಲೀಸರಿಗೆ ಈಗಾಗಲೇ ವರದಿಯನ್ನು ಕೂಡ ಕೇಳಿದ್ದಾರೆ. ಇಂದು ಮಧ್ಯಾಹ್ನ ಈಗಾಗಲೇ ಎನ್ಐ ತಂಡ ಅಂದ್ರೆ ರಾಷ್ಟ್ರೀಯ ತನಿಖಾ ಸಂಸ್ಥೆ ಏನಿದೆ ಅವರು ಕೂಡ ಈಗಾಗಲೇ ಮೈಸೂರಿನ ಅರಮನೆ ಮುಂಭಾಗದಲ್ಲಿ ಬಂದು ತನಿಖೆಯನ್ನು ಮಾಡುವಂತ ಎಲ್ಲಾ ಸಿದ್ಧತೆಗಳನ್ನು ಕೂಡ ಮಾಡ್ಕೊತಾ ಇರುವಂತದ್ದು. ಯಾಕಂದ್ರೆ ಕೇವಲ ಹೀಲಿಯಂ ಉದ್ದೇಶನ ಅಥವಾ ಬೇರೆ ಏನಾದ್ರು ಇದೆ? ಯಾಕಂದ್ರೆ ಈ ಒಂದು ಇಯರ್ ಎಂಡ್ ಏನಿದೆ ಹೆಚ್ಚಿನದಾಗಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಸೇರ್ತಾರೆ. ಅರಮನೆಯ ಒಂದು ಮಾಗಿ ಉತ್ಸವ ಆಗಿರ್ಬೋದು, ಅಲ್ಲಿನ ವಸ್ತು ಪ್ರದರ್ಶನ ಆಗಿರ್ಬೋದು. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಸೇರುವಂತ ಸಂದರ್ಭದಲ್ಲಿ ಮತ್ತಷ್ಟು ಅಹಿತಕರ ಘಟನೆಗಳು ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಈಗಾಗಲೇ ಗಾಯಾಳುಗಳು ಕೂಡ ಚೇತರಿಕೆಯನ್ನ ಕಾಣ್ತಾ ಇದ್ದಾರೆ. ಈಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಎಚ್ ಸಿ ಮಹದೇವಪ್ಪ ಅವರು ಕೂಡ ಗಾಯಾಳುಗಳ ಒಂದು ಆರೋಗ್ಯವನ್ನ ಪರಿಶೀಲನೆ ಮಾಡೋದಕ್ಕೂ ಕೂಡ ಸಿದ್ಧತೆ ಮಾಡ್ಕೊಂಡಿರುವಂತದ್ದು. Divya.
Okay, thank you Suresh ನಿಮ್ಮೆಲ್ಲ ಮಾಹಿತಿಗಾಗಿ.
ಒಬ್ರ್ಯಾರ ಒಂದು ಮನ್ಯಾಗ ಯಾರು ಇಲ್ಲ.
ಇಲ್ಲ, ನಮ್ಮ ಮಿಸ್ಸಸ್ ಇಲ್ಲ.
ಬಂದವರು ಪಟ್ ಪಟ್
ಅಂದ್ರೆ ನೀನ್ ಕಾರಲ್ಲಿ ಇದ್ದೀನಿ.
ಬಂದು ಈ ಬಂದು ಇನ್ನು ಅಗ್ನಿ ಒಳಗೆ ಹೋಗೋಣ ಅಂತಿದ್ದೆ. ಬಲೂನ್.